Shrimati Hemalatha Handargal, Andelli sir, KS Handargal, ನಮ್ಮ ಇದ್ದಲ್ಗಿ ಸರ್ ಹಾಗೂ ಸರ್ ರವಿ ಲೋಕೇಶ್ ಸರ್. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥದ್ದು ಯಲ್ಲಪ್ಪ ಹೆಗಡೆ, ಈ ಸಾಂಪ್ರದಾಯಿಕ ಕುರಿಗಾಯಿ ರೈತ ರಕ್ಷಣಾ ಸಮಿತಿಯ ಎಲ್ಲ ಹಿರಿಯರು ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ.
ಇವತ್ತು ನಾವು ಈ ತಿಂಗಳು ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರದ ಅರಣ್ಯ ಸಚಿವರಾಗಿರ್ತಕ್ಕಂಥವ್ರು 22/7/2025ರಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಟಿಪ್ಪಣಿ ಏನಿದೆ, ಇಲಾಖೆಗೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು ಇಡೀ ಶೋಷಿತ ವರ್ಗಗಳ ಮತ್ತು ಕುರಿಗಾಹಿ ಮತ್ತು ದನಗಾಹಿ ಕುಟುಂಬದವರ ಮೇಲೆ ತುಂಬಾ ಗಂಭೀರವಾದ ಪರಿಣಾಮ ಬಿದ್ದಿದೆ. ಏಕೆಂದ್ರೆ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಸುಮಾರು 33% SC ST ಹಾಗೂ 25% ಕೃಷಿ ಒಂದು ಉದ್ಯೋಗವನ್ನು ನಂಬಿರ್ತಕ್ಕಂಥ ಕುಟುಂಬಗಳು ಬೀದಿ ಪಾಲಾಗ್ತಕ್ಕಂಥ ಪ್ರಮುಖವಾದ ಕಾರಣಕ್ಕೆ ಕಾರಣಕರ್ತರಾಗ್ತಾ ಇದ್ದಾರೆ. ಅದು ಅವರ ಜನಜೀವನದ, ಅವರ ಜೀವನದ ಮೇಲೆ ತುಂಬಾ ಪರಿಣಾಮಕಾರಿಯಾಗಿ ಬೀರಿದೆ. ಹಾಗಾಗಿ ಇದಲ್ಲದೆ ಇವತ್ತು ಈ ಕರ್ನಾಟಕದಲ್ಲಿ ಮುಖ್ಯವಾಗಿ ಬೇಡತಕ್ಕಂಥದ್ದು ಹಸಿರು ಹುಲ್ಲೇ ತುಂಬಾ ಮೂಲಭೂತವಾದಂತಹ ಆಹಾರ ಈ ಪಶುಗಳಿಗೆ ಮತ್ತು ಕುರಿಗಾಹಿಗಳಿಗೆ. ಇವತ್ತು ಹತ್ತದ್ರಿಂದ ಏನಾಗ್ತದೆ ಅಂದ್ರೆ, ಬಹುಶಃ ಸರ್ಕಾರ, ಈ ಕರ್ನಾಟಕ ರಾಜ್ಯ ಸರ್ಕಾರ, ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಯಲ್ಲಿ ಇರ್ತಕ್ಕಂಥ ಸರ್ಕಾರ ಪಶು ಬಲವರ್ಧನೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಪಶು ಭಾಗ್ಯ ಅನ್ನೋ ಒಂದು ಸ್ಕೀಮನ್ನು ಕೂಡ ತಗೊಂಡ್ಬಂದಿದ್ದಾರೆ. ಅದಕ್ಕೆ 10 ಕೋಟಿಯನ್ನ ಬಜೆಟ್ನಲ್ಲೂ ಕೂಡ ಅವರು ಮೀಸಲಾತಿ ಇಟ್ಟಿದ್ದಾರೆ ಹಣವನ್ನು ಕೂಡ. ಸುಮಾರು 2014-15ನೇ ಸಾಲಿನಲ್ಲಿ ಬಜೆಟ್ ಅಲ್ಲಿ ಪಶು ಭಾಗ್ಯವನ್ನು ತಂದುಕೊಟ್ಟದ್ದು. ಎಲ್ಲ ಭಾಗ್ಯಗಳ ಜೊತೆಯಲ್ಲಿ ಈ ಪಶು ಭಾಗ್ಯವನ್ನು ತಂದಿಟ್ಟಿದ್ದು ಕೃಷಿ ಕುಟುಂಬಗಳಿಗೆ ಅಥವಾ ಜಾನುವಾರು ಅವಲಂಬಿತ ಕುಟುಂಬಗಳಿಗೆ ಅವರಿಗೆ ಸುಧಾರಣೆ ಆಗಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರವೇ 10 ಕೋಟಿ ಇಟ್ಟಿರ್ತಕ್ಕಂಥ ಹಣವನ್ನು ಮೀಸಲಿಟ್ಟು ಮಾಡಿರ್ತಕ್ಕಂಥದ್ದಕ್ಕೆ ಇವತ್ತಿನ ಅರಣ್ಯ ಸಚಿವರ ಒಂದು ಸೂಚನೆಯ ಒಂದು ಆದೇಶ ನಿಜಕ್ಕೂ ಕೂಡ ಈ ಕುಟುಂಬಗಳಿಗೆ ತುಂಬಾ ಹಾನಿಕಾರಕವಾಗಿದೆ. ಹಾಗೂ ಇದರಿಂದ ಪಶುಗಳ ಜಾನುವಾರುಗಳ ಸಂಖ್ಯೆಯು ಕೂಡ 25 ಸುಮಾರು 2019ನೇ ಇಸ್ವಿಯಲ್ಲಿ ಒಂದು ಜಾನುವಾರು ಗಣತಿಯ ಪ್ರಕಾರ ಇದ್ದಂತ ಸಂಖ್ಯೆ, ಜಾನುವಾರುಗಳ ಸಂಖ್ಯೆ ಈ ಕರ್ನಾಟಕ ರಾಜ್ಯದಲ್ಲಿ 3.3 ಕೋಟಿ. ಅದರಲ್ಲಿ 1.1 ಕೋಟಿ ಪಶು ಮತ್ತು ಹೋರಿಗಳು ಮತ್ತು ಹಸುಗಳು ಮತ್ತು ಹೋರಿಗಳು ಇರ್ತಕ್ಕಂಥದ್ದು. ಅದರಲ್ಲಿ 1.10 ಕೋಟಿ ಇರ್ತಕ್ಕಂಥ ಇವತ್ತು ಕುರಿಗಾಹಿಗಳು. ಇವೆಲ್ಲವೂ ಕೂಡ ಆಹಾರ ಮೂಲಭೂತವಾಗಿ ಡಿಪೆಂಡ್ ಆಗಿರ್ತಕ್ಕಂಥದ್ದೇ ಹಸಿರು ಹುಲ್ಲು. ಹಸಿರು ಹುಲ್ಲು ನಾಡುಗಳಲ್ಲಿ ಸಿಗ್ತಾ ಇದ್ದಾಗ ಕಾಡುಗಳನ್ನು ಅವಲಂಬಿತವಾಗಿರ್ತಕ್ಕಂಥ ಕುಟುಂಬಗಳು ಹೋಗಲೇಬೇಕಾಗ್ತದೆ, ಅನಿವಾರ್ಯ ಆಗ್ತದೆ. ಅದಕ್ಕೆ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥದ್ದು ಆಹಾರ ಹಸಿರು ಹುಲ್ಲು, ಹಸಿರು ಗಿಡ ಮರಗಳಿಂದ ದೊರಕಂತ ಎಲ್ಲ ಇದನ್ನು ಕೂಡ ಅದು ಪಡ್ಕೊಳ್ತದೆ. ಆದ್ರೆ ಇವತ್ತು ಅದಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಒಂದು ಇವರ ಆದೇಶವನ್ನು ಹೊರಡಿಸಿದ್ರೆ, ಇವರು ಪಶುಭಾಗ್ಯ ಮಾಡೋದ್ರಲ್ಲಿ ಈ ಸರ್ಕಾರ ಪಶುಭಾಗ್ಯವನ್ನ ಯೋಜನೆಯನ್ನ ತರೋದ್ರಲ್ಲಿ ಏನಾದ್ರೂ ಕೂಡ ಅರ್ಥ ಇದೆಯಾ ಅನ್ನೋದು ಒಂದು ಪ್ರಶ್ನೆ ಹುಟ್ಟುತ್ತದೆ. ಅದರ ಜೊತೆಯಲ್ಲಿ ಕುರಿಗಾಯಿ ಸುರಕ್ಷಣಾ ಯೋಜನೆ ಅಂತಲೂ ಕೂಡ ಮಾಡಿ ಅದರಲ್ಲಿ 5 ಕೋಟಿಯನ್ನು ಮೀಸಲಾತಿ ಇಟ್ಟು 2015ರಿಂದ ತಂದಿದ್ದಾರೆ. ಯಾತಕ್ಕೆ ತರ್ತೀರ ನೀವು? ಇವತ್ತು ಪಶುಗಳ ಸಂಖ್ಯೆ, ಜಾನುವಾರುಗಳ ಸಂಖ್ಯೆ ಮತ್ತು ಕುರಿಗಾಯಿಗಳ ಸಂಖ್ಯೆಗಳು ಕೂಡ ದಿನದಿನಕ್ಕೆ ಕಡಿಮೆ ಆಗ್ತದೆ. 2019ರಲ್ಲಿ 20ನೇ ಜಾನುವಾರು ಗಣತಿಯ ಪ್ರಕಾರ ಇದ್ದಂತ 3.3 ಕೋಟಿ 2024 ಸೆಪ್ಟೆಂಬರ್ ಅಲ್ಲಿ 21ನೇ ಜಾನುವಾರು ಗಣತಿಯ ಮಾಡಿರೋ ಪ್ರಕಾರ ಅದು ಇನ್ನೂ ಕೂಡ ಪೂರ್ಣ ಆಗಿಲ್ಲ. ಸರ್ಕಾರ ಅದಕ್ಕೋಸ್ಕರವಾಗಿ ಕೂಡ ಆ ಒಂದು ಗಣತಿಗೋಸ್ಕರವಾಗಿ ಕೂಡ 10 ಕೋಟಿ ಮೀಸಲಾತಿ ಇಟ್ಟು ಪಶುವೈದ್ಯ ಇಲಾಖೆಯಿಂದ ಕೂಡ ಅದನ್ನು ಗಣತಿಯನ್ನು ಮಾಡಿಸ್ತಾ ಇದ್ದಾರೆ. ಈ ಗಣತಿಯಿಂದ ಮಾಡಿಸಿರೋ ಪ್ರಕಾರ ಈಗ ನಮಗೆ ದೊರೆತಿರೋ ಮಾಹಿತಿ ಪ್ರಕಾರ ಸುಮಾರು 3.3 ಕೋಟಿ ಇದ್ದಂತ ಜಾನುವಾರುಗಳ ಸಂಖ್ಯೆ 1.93 ಸಂಖ್ಯೆಗೆ ಬರ್ತಾ ಇದೆ.